ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat ಎಂದಿನಂತೆ ಇವತ್ತು ಹಾಜರಾಗಿದ್ದೀನಿ. ಈ ಬೆಳಗು ತಮಗೆಲ್ಲ ಒಳ್ಳೆಯದಾಗಲಿ. ಇದು ನನ್ನ ಡಿಜಿಟಲ್ ವಾಹಿನಿ. ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಕೃಪಾಶೀರ್ವಾದ ಸದಾ ಇರಲಿ. ಒಂದು ಮಾತಿದೆ, ಅದೇನು ಅಂದರೆ politics is the last resort of scoundrels ಅಂತ. ಅದನ್ನು ಹೀಗೂ ಹೇಳ್ಬೋದು, ಎಲ್ಲೂ ಸಲ್ಲದವರು ರಾಜಕಾರಣದಲ್ಲಿ ಸಲ್ಲುತ್ತಾರೆ. ಅಂದರೆ ರಾಜಕಾರಣ ಅನ್ನೋದೇನಿದೆ ಅದು ಯಾವುದೇ ಮೌಲ್ಯ, ತತ್ವ, ಆದರ್ಶಗಳು ಬೇಕಾಗಿರದ ಕ್ಷೇತ್ರವಾಗಿ ಪರಿವರ್ತನೆ ಆಗಿದೆ. ಅದು ದಿನದಿಂದ ದಿನಕ್ಕೆ ಸಾಬೀತಾಗ್ತಾ ಇದೆ. ಯಾವ ಒಬ್ಬ ರಾಜಕಾರಣಿ ಕೂಡ ಯೋಗ್ಯ ಅನ್ನಿಸಿಕೊಳ್ಳುವ ಸ್ಥಿತಿ ಇಲ್ಲ. ಆತನ ನಿಲುವುಗಳು ಬದಲಾಗ್ತವೆ. ಅದು ಅಧಿಕಾರ ಕೇಂದ್ರಿತ ರಾಜಕಾರಣದ ಲಕ್ಷಣ. ಅಧಿಕಾರಕ್ಕಾಗಿ ಆಗಾಗ ತಮ್ಮ ನಿಲುವನ್ನು ಬದಲಿಸುವಂಥದ್ದು. ಈ ಮಾತನ್ನು ಈ ಬೆಳಗ್ಗೆ ನಾನು ಹೇಳುವುದಕ್ಕೆ ಕಾರಣ ಇದೆ. ಅದು ಒಂದು ತೀವ್ರ ರೂಪದ ರಾಜಕೀಯ ಬೆಳವಣಿಗೆಯ ಕಾರಣದಿಂದ. ಸೊ ಈ ಒಂದು ರಾಜಕೀಯ ಬೆಳವಣಿಗೆ ಅಂತ ನಾನು ಕರಿಬೋದಾದರೆ ಅದರ ವಿಶ್ಲೇಷಿಸುವ ಸಂದರ್ಭದಲ್ಲಿ ನನಗೆ ನೆನಪಾದದ್ದು ಒಂದು ಸಿನಿಮಾದ ಹಾಡು, ಚಿನ್ನಾರಿ ಮುತ್ತದ್ದು. ಹೇಗಿದ್ದ ಹೇಗಾದ ಗೊತ್ತಾ ನಮ್ಮ ಚಿನ್ನಾರಿ ಮುತ್ತ. ನಮ್ಮ ಕರ್ನಾಟಕದ ಚಿನ್ನಾರಿ ಮುತ್ತ ಅನ್ನಿಸಿಕೊಳ್ಳಬಹುದಾಗಿದ್ದ ಕುಮಾರಸ್ವಾಮಿ ಹೇಗಾದರೂ ಹೇಗಿದ್ರು ಎಂದು ಈ ಬೆಳಗ್ಗೆ ಆಲೋಚನೆ ಮಾಡ್ತಾ ಇದ್ದೆ. ಇದಕ್ಕೆ ಕಾರಣ ಅವರು ನಿನ್ನೆ ದಕ್ಷಿಣ ಕನ್ನಡ ಜಿಲ್ಲೆಗೆ ನೀಡಿದ ಭೇಟಿ. ಎಲ್ಲಿಗೆ ಹೋಗಿದ್ರು ಅವರು? ಅವರು ಕಲ್ಲಡ್ಕ ಪ್ರಭಾಕರ ಭಟ್ಟರ ಒಂದು ಶಾಲೆಯ ಕಾರ್ಯಕ್ರಮಕ್ಕೆ ಹೋಗಿದ್ದರು. ಕಾರ್ಯಕ್ರಮಕ್ಕೆ ಹೋದರು ಬಂದರು ಅಷ್ಟೇ ಅಲ್ಲ, ಅದಕ್ಕೆ ಮೀರಿದ ವಿಚಾರಗಳಿವೆ ಇಲ್ಲಿ. ಏನು ಕುಮಾರಣ್ಣವರು ಮಾತನಾಡಿದ್ರು, ಅವರ ಭಾಷಣವನ್ನು ಕೇಳಿದ ತಕ್ಷಣ ನನಗನ್ನಿಸಿದ್ದು, ಹೇಗಿದ್ದ ಹೇಗಾದ ಗೊತ್ತಾ ನಮ್ಮ ಚಿನ್ನಾರಿ ಮುತ್ತ. ಹೇಗಿದ್ದ ಕುಮಾರಸ್ವಾಮಿ ಹೇಗಾದರು ಅಂತ ಆಲೋಚನೆ ಮಾಡುವಾಗ ಕುಮಾರಸ್ವಾಮಿ ಹೀಗೆ ಇದ್ದರು, ಆ ಸಂದರ್ಭದಲ್ಲಿ ಬೇರೆ ರೀತಿ ತೋರ್ಸ್ಕೊತಿದ್ರು ಅಂತಲೂ ಅನಿಸೋದುಂಟು.
ಪ್ರಭಾಕರ್ ಭಟ್ರ ಕಾರ್ಯಕ್ರಮಕ್ಕೆ, ಅವರ ಶಾಲೆ ಕಾರ್ಯಕ್ರಮಕ್ಕೆ ಹೋದರು ಕುಮಾರಸ್ವಾಮಿ. ಹೋದವರು ಅಲ್ಲೊಂದು ಭಾಷಣ ಕೊಡಿದ್ರು. ಆ ಭಾಷಣ ಏನಿದೆ, ಆ ಭಾಷಣದ ಇಡೀ ಭಾಷಣ ಏನಿದೆ ಅಲ್ಲೊಂದು ರಿಪೆಂಟೆನ್ಸ್ ಇತ್ತು. ಯಾವ ರಿಪೆಂಟೆನ್ಸ್ ಅದು? ಸರಿ, ಮನುಷ್ಯ ತಪ್ಪು ಮಾಡಿದಾಗ ಒಂದು ರಿಪೆಂಟೆನ್ಸ್ ಇರ್ಬೇಕು ಕಣ್ರಿ. ನಾನು ತಪ್ಪು ಮಾಡಿದೆ, I did a mistake, yes fine. ಅದೇ ರೀತಿಯ ರಿಪೆಂಟೆನ್ಸ್ ಯಾಕಿತ್ತು ಅಂದರೆ, ಇದುವರೆಗೆ BJP ಸಖ್ಯ ಮಾಡುವವರೆಗೆ ನಾನು ಕೋಮುವಾದಿ ಆಗಿರಲಿಲ್ಲ ಅನ್ನುವ repentance Kumaraswamy. What a downfall, what a downfall sir, you think it over. ಅವರು ಭಾಷಣ ಮಾಡಿದ್ರು. ಒಂದು ಸನ್ಮಾನ್ಯ ರಾಜರ್ಷಿ ಪ್ರಭಾಕರ್ ಭಟ್ರ ಕಾಲಿಗೆ ನಮಸ್ಕಾರ ಮಾಡಿದ್ರು. ಮಾಡ್ಕೊಂಡು ಹೋಗಲಿ, ಕಾಲಿಗೆ ನಮಸ್ಕಾರ ಮಾಡೋದು ಮಾಡ್ಕೊಳ್ಳಿ, ನನಗೇನಾಗಬೇಕಾಗಿದೆ, ಆ ವರದಿಗಳು ಬರ್ತಿದೆ. ಅದಾದಮೇಲೆ ಅವ್ರ ಭಾಷಣವನ್ನು ಕೇಳಿಸ್ಕೊತಾ ಇದ್ದೆ ನಾನು. ಅವರು ಈ ಮೊದಲು ಬೇರೆಯವರು ಕೊಟ್ಟಂಥ ತಪ್ಪು ಮಾಹಿತಿಯಿಂದ ನಾನು ತಪ್ಪು ನಿಲುಮೆಯನ್ನು ಹೊಂದಿದ್ದೆ ಅನ್ನೋ ಮಾತನ್ನು ಅವರು. ಅಂದರೆ ಈ ಮೊದಲು ನನಗೆ ತಪ್ಪು ವಿಚಾರಗಳನ್ನ ತಿಳಿಸಿ ನಾನು ಕೋಮುವಾದಿ ಹಿಂದೂ ಆಗಿರಲಿಲ್ಲ, ಇದು ಕುಮಾರಸ್ವಾಮಿಯ ಮಾತು. ಇದಾದ ಮೇಲೆ ಇಷ್ಟಕ್ಕೆ ಅಲ್ಲ, ಅವರು ವಿಷಾದವನ್ನು ವ್ಯಕ್ತಪಡಿಸಿದ್ರು. ಈ ಹಿಂದೆ ನಾನು ಸೆಕ್ಯುಲರ್ ಆಗಿದ್ದೆ ಅನ್ನುವ ರೀತಿಯಲ್ಲಿ ನಾನು ಹಂಗಾಗಬಾರ್ದಿತ್ತು ಅಂದರು. ಅದೇ ರೀತಿ ಯಾರ್ಯಾರ್ದೋ ಮಾತು ಕೇಳಿ ಮಾತಾಡ್ಬಿಟ್ಟೆ ನಾನು ಅಂತ ಇರ್ತಾರೆ. ಯಾಕಂದರೆ ಈ ಹಿಂದೆ ಈ ಕಲ್ಲಡ್ಕ ಪ್ರಭಾಕರ್ ಭಟ್ರನ್ನ ಹಲವು ಬಾರಿ ಕುಮಾರಸ್ವಾಮಿಯವರು ಟೀಕೆ ಮಾಡಿದ್ದಿದೆ. ಆ ಟೀಕೆ ಮಾಡಿದ್ದಕ್ಕಾಗಿ ಅವರೊಂದು ರಿಪೆಂಟೆನ್ಸ್ ಇತ್ತು. ಅದರಂತೆ ಮಹಾಭಾರತ, ರಾಮಾಯಣ ಅಂತೆಲ್ಲ ಹೇಳಿಬಿಟ್ಟು ತಮ್ಮ ಬಾಲ್ಯದ ದಿನಗಳನ್ನು ಹೊಳೆನರಸೀಪುರದ ನೆನಪು ಮಾಡ್ಕೊಂಡ್ರು ಕುಮಾರಸ್ವಾಮಿ. ಅದಕ್ಕಿಂತ ತಮ್ಮ ಭಾಷಣವನ್ನು ಮುಗಿಸುವಾಗ ಜೈ ಶ್ರೀರಾಮ್ ಅಂದರು. ರಾಮನನ್ನು ನೆನಪು ಮಾಡ್ಕೋಕೂಡುದು ಅಂತ ನಾನು ಹೇಳಾರೆ. ರಾಮ ಕೆಲವು ತತ್ವಾದರ್ಶಗಳ ಪ್ರತೀಕನಾಗಿದ್ದಾರೆ. ರಾಮ ಏಕಪತ್ನಿ ವ್ರತಸ್ಥ, ರಾಮ ಪಿತೃವಾಕ್ಯ ಪರಿಪಾಲಕ. ಇವತ್ತು ಇದು ವ್ಯಾಲ್ಯೂ ಹೌದೋ ಅಲ್ವೋ ಗೊತ್ತಿಲ್ಲ ನನಗೆ. ಕುಮಾರಸ್ವಾಮಿ ಎಷ್ಟರ ಮಟ್ಟಿಗೆ ಅವರು ತತ್ವಾದರ್ಶಗಳನ್ನು ರಾಮನನ್ನು ಪಾಲಿಸ್ತಾರೆ ಅಂತ ಗೊತ್ತಿಲ್ಲ ನನಗೆ. ಆದರೆ ಅವರು ರಾಮನನ್ನು ಭಜಿಸುವುದಿದ್ರೆ ಎಲ್ಲೋ ಭಜಿಸಬೇಕಾಗಿತ್ತು. ಅದು ಸನ್ಮಾನ್ಯ ಪ್ರಭಾಕರ್ ಭಟ್ರ ಶಾಲೆಗೆ ಹೋಗ್ಬಿಟ್ಟು ಜೈ ಶ್ರೀರಾಮ್ ಅಂತ ಅನ್ನೋದು ರಾಜಕೀಯ. ನೀವು ಬೆಳಗ್ಗೆ ಎದ್ದು ಶ್ರೀರಾಮನನ್ನು ನಿಮ್ಮ ಮನೆಯಲ್ಲಿ ದೇವರ ಕೋಣೆಯಲ್ಲಿ ನೆನೆದರೆ ಅದು ರಾಜಕೀಯ ಅಲ್ಲ. ಯಾವುದೇ ದೇವರನ್ನು ಮನೆಯಲ್ಲಿ ನೆನೆಯುವುದು ಏನಿದೆ ಅದು ಸರಿಯಾದ ಕ್ರಮ ಅಂತ ನಂಬುದವ್ರನ್ನ. ನನಗೆ ದೇವರು ಬೇಕು ಅಂದರೆ ದೇವ್ರ ಹತ್ರ ರಿಪೆಂಟ್ ಮಾಡಿಸ್ಕೋತೀನಿ. ರಾಮನೋ ಕೃಷ್ಣನೋ ಹನುಮಂತನೋ ನಾನು ಅವನ ಭಜನೆ ಮಾಡ್ಬೋದು, ಅಲ್ಲಾನೋ ಯೇಸು ಅನ್ನೋ, that doesn't make any difference at all. ಆದರೆ ಸಾರ್ವಜನಿಕ ಸಭೆಯಲ್ಲಿ ನೀವು ಯಾವಾಗ ಧರ್ಮವನ್ನು ದೇವರನ್ನು ತರ್ತೀರಿ, ಅದು ಅಪಾಯ ಪ್ರಾರಂಭ ಆಗುತ್ತೆ. ಅದರ ಹಿಂದೆ ಒಂದು ರಾಜಕಾರಣ ಇದೆ ಅಂತ. ಕುಮಾರಸ್ವಾಮಿ ಜೈ ಶ್ರೀರಾಮ್ ಅಂದ್ರಲ್ವಾ, ಅದು ರಾಜಕಾರಣ. ಅವರು ಬೆಳಗ್ಗೆ ಎದ್ದಾಗ ಜೈ ಶ್ರೀರಾಮ್ ಅಂತ ಹೇಳಿದರೆ ನನಗೇನು ಆಕ್ಷೇಪ ಇರಲಿಲ್ಲ. ಅವರು ಪಿತೃವಾಕ್ಯ ಪರಿಪಾಲಕ ಅಂತ Devegowda ರು ಹೇಳಿದಾಗ ಕೇಳಿದರೆ ನನಗೇನು ಆಕ್ಷೇಪ ಇರಲಿಲ್ಲ. ಅವರು ಏಕಪತ್ನಿ ವ್ರತಸ್ಥರಾಗಿ ಅದೇ ವ್ರತವನ್ನು ಕೈಗೊಂಡಿದ್ದರೆ ನಂದೇನು ಆಕ್ಷೇಪ ಇರಲಿಲ್ಲ. ಅನಿತಾ ಕುಮಾರಸ್ವಾಮಿಯವರು ಇನ್ನಿಟ್ಟು ಸಂತೋಷ ಪಡ್ತಿದ್ರು. ಆದರೆ ಪಬ್ಲಿಕ್ ಮೀಟಿಂಗ್ನಲ್ಲಿ ಬಂದು ಜೈ ಶ್ರೀರಾಮ್ ಅನ್ನುವ ಮೂಲಕ ನೀವು ರಾಮನನ್ನು ರಾಜಕೀಯಗೊಳಿಸಿದ್ರಿ ಅಂತ. ಅಷ್ಟೇ ಅಲ್ಲ, BJP ಸಖ್ಯ ಮಾಡಿರುವಂತಹ ಕುಮಾರಸ್ವಾಮಿ ಈಗ ಅವರು BJP ಮತ್ತು ಸಂಘ ಪರಿವಾರದ ಮೂಲ ಕಾರ್ಯಕರ್ತರಿಗಿಂತ ಹೆಚ್ಚು ಅಗ್ರೆಸಿವ್ ಆಗಿ ಕಾಣೋದಕ್ಕೆ ಪ್ರಾರಂಭ ಮಾಡಿದ್ದಾರೆ. ಈ ಧರ್ಮಾಂತರ ಮಾಡುವವರೆಲ್ಲ ಇದೊಂದು ರೀತಿಯ ಧರ್ಮಾಂತರ ಅಂತ ಹೇಳ್ತೀನಿ. ಇದು ಕುಮಾರಸ್ವಾಮಿಯ ಧರ್ಮಾಂತರ. ಯಾವ ಧರ್ಮಾಂತರ ಅದು? ಸೆಕ್ಯುಲರಿಸಮ್ನಿಂದ ಕೋಮುವಾದತ್ತ ಅವರು ಧರ್ಮಾಂತರ ಆಗಿದ್ದಾರೆ. ಯಾರು ಈ ಧರ್ಮಾಂತರ ಆಗ್ತಾರೋ ಅವರು ಹೆಚ್ಚು ಅಗ್ರೆಸಿವ್ ಆಗಿರ್ತಾರೆ. ಒಂದು ಧರ್ಮದಿಂದ ಇನ್ನೊಂದು ಧರ್ಮವನ್ನು ಒಪ್ಪಿಕೊಂಡಾಗ ಅವರು ಅಲ್ಲಿ ತಮ್ಮ ಅಸ್ತಿತ್ವವನ್ನು ಉಳಿಸಿಕೊಳ್ಳುವುದಕ್ಕೆ, ಅಸ್ತಿತ್ವವನ್ನು ಸ್ಥಾಪಿಸುವುದಕ್ಕೆ ಹೆಚ್ಚು ಅಗ್ರೆಸಿವ್ ಆಗಿ ಬಿಹೇವ್ ಮಾಡ್ತಿರ್ತಾರೆ. ಸೊ ಹೀಗೆ ಕುಮಾರಸ್ವಾಮಿ ಈಗ ಅಗ್ರೆಸಿವ್ ಆಗಿ ಬಿಹೇವ್ ಮಾಡ್ತಿದ್ದಾರೆ. ಅಲ್ಲಿಯ ಮೂಲ ಕಾರ್ಯಕರ್ತರು ಸಂಘ ಪರಿವಾರದ ಏನಿದ್ದಾರೆ ಅವರಿಗಿಂತ ತಾನು ಮೇಲು ಅಂತ ಸ್ಥಾಪನೆ ಮಾಡಿಕೊಳ್ಳುವುದಕ್ಕೆ ಹೊರಟಿದ್ದಾರೆ. ಇದರಿಂದ ಅವರಿಗೆ ಆಗುವ ರಾಜಕೀಯ ಲಾಭದ ಪ್ರಶ್ನೆ ಒಂದು ಕಡೆ. ಈಗ ಸನ್ಮಾನ್ಯ ಮೋದಿಯವರು, ಅಮಿತ್ ಶಾ ಅವರು ಇವರು ಯಾವ ಒಂದು ಆಶ್ವಾಸನೆ ಕೊಟ್ಟಿದ್ದಾರೆ ಗೊತ್ತಿಲ್ಲ. ಆದರೆ ಕುಮಾರಸ್ವಾಮಿಯವರು ಮೋದಿಯವರ ಭಾವಚಿತ್ರವನ್ನು ಇಟ್ಟು ಪೂಜಿಸುವ ಹಂತದವರೆಗೆ ತಲುಪಿದ್ದಾರೆ. ಇದು ರಾಜಕೀಯ ಲಾಭಕ್ಕಿರ್ಬೋದು, ಅವರು ರಾಜಕೀಯ ಲಾಭವನ್ನು ಲೆಕ್ಕಾಚಾರ ಮಾಡಿ. ಆದರೆ ಸಂಘ ಪರಿವಾರ ಕುಮಾರಸ್ವಾಮಿಯನ್ನು ಒಪ್ಕೊಳ್ಳಲ್ಲ. ಪ್ರಭಾಕರ್ ಭಟ್ರು ಸಂಘ ಪರಿವಾರದ ಒಬ್ಬ ನಾಯಕರು, ಅವರು ಒಪ್ಪಿಕೊಂಡಿರ್ಬೋದು, ಕಾರ್ಯಕ್ರಮಕ್ಕೆ ಕರೆದಿರಬಹುದು. ಆದರೆ ಇಡೀ ಸಂಘ ಕುಮಾರಸ್ವಾಮಿಯವರನ್ನು ಒಪ್ಪಿಕೊಳ್ಳುತ್ತೆ ಅಂತ ನಾನು ನಂಬಿಲ್ಲ. ಯಾಕೆಂದರೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ತುಂಬ ಡೀಪ್ ರೂಟೆಡ್ ಆದದ್ದು ಅಂತ, ಅದು ಆಳವಾಗಿ ಬೇರೂರಿದ ಒಂದು ಸಂಘಟನೆ. ಅವರು ತಕ್ಷಣ ಒಪ್ಪಿಕೊಳ್ಳಲ್ಲ. ಅವರು ಕುಮಾರಸ್ವಾಮಿಯನ್ನು ಒಪ್ಪಿಕೊಳ್ಳದಿರುವುದಕ್ಕೂ ಕಾರಣ ಇದೆ. ಯಾಕೆಂದರೆ ಅದು ಸಂಘದ ಗುಣಲಕ್ಷಣ, ಅವರು ಯಾರನ್ನೂ ಕೂಡ ಬಹುಬೇಗ ಕ್ಷಮಿಸಲಾರರು. ಕುಮಾರಸ್ವಾಮಿಯನ್ನು RSS ಕ್ಷಮಿಸಲ್ಲ. ಈಗ ರಾಜಕೀಯ ಕಾರಣಕ್ಕಾಗಿ BJP ಒಪ್ಪಿರ್ಬೋದು, ಆದರೆ ಸಂಘ ಹಾಗೆ ಒಪ್ಪತ್ತೆ ಅಂತ ನನ್ನ ಕಡೆಯಲ್ಲಿ. ಯಾಕೆಂದರೆ ಅವರು ಹಿಂದೆ ಅವರು ಏನು ಮಾಡ್ತಾ ಇದ್ದಂತಹ ದಾಳಿ ಕುಮಾರಸ್ವಾಮಿಯವರು ಸಂಘದ ಸಿದ್ಧಾಂತದ ಬಗ್ಗೆ, ಅದ್ರ ಜೊತೆಗೆ ಕುಮಾರಸ್ವಾಮಿಯವರ ತಂದೆಯವರು ಗೌರವಾನ್ವಿತ HD Devegowda ರು ಹೇಳಿದ ಮಾತು, ಮುಂದಿನ ಜನ್ಮ ಅನ್ನೋದು ಇರುವುದಾದರೆ ನಾನು ಮುಸ್ಲಿಂ ಕುಟುಂಬದಲ್ಲಿ ಹುಟ್ಟುತ್ತೇನೆ ಅಂತ.
ಅದು ಇವ್ರ ಕುಟುಂಬ ಸೆಕ್ಯುಲರ್ ಆಗಿದ್ದಾಗ ಬಂದ ಮಾತು. ಈಗ ಹೇಳ್ಬೋದು ಕುಮಾರಸ್ವಾಮಿ, ನನಗೆ ಮುಂದಿನ ಜನ್ಮ ಅನ್ನುವುದಿದ್ದರೆ ನಾನು ನಾಗಪುರದ ಮಹಾನ್ ನಾಯಕರ ಮಗನಾಗಿ ಹುಟ್ಟುತ್ತೀನಿ ಅನ್ಬೋದು, ಯೋಗಿ ಆದಿತ್ಯನಾಥನ ಮಗನಾಗಿ ಹುಟ್ಟುತ್ತೀನಿ ಅನ್ಬೋದು, ಮೋಹನ್ ಭಾಗವತರ ಮಗನಾಗಿ ಹುಟ್ಟುತ್ತೀನಿ ಅನ್ಬೋದು, ಅಥವಾ ನಮ್ಮ ಕರ್ನಾಟಕದವರೇ ಆದಂಥ ಸಂಘದ ಎರಡನೇ ಲೀಡ್ರ್ ಇದ್ದಾರಲ್ಲ ದತ್ತಾತ್ರೇಯ ಹೊಸಬಾಳೆ, ಅವ್ರ ಮಗನಾಗಿ ಹುಟ್ಟುತ್ತೀನಿ ಅಂತ ನಾವು ಅನ್ಬೋದು. That doesn't make any difference for.